ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಿಂಚಿದ ಚಿಂತಾಮಣಿಯ ಕವಿ. ಚಿಕ್ಕಬಳ್ಳಾಪುರದಲ್ಲಿ ನಡೆದ ಹತ್ತನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆಯೋಜಿಸಲಾಗಿದ್ದ ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಚಿಂತಾಮಣಿಯ ಚುಟುಕು ಕವಿ ಶೀಮಾ ಮಂಜುನಾಥ್ರವರು ಅರ್ಥಪೂರ್ಣವಾದ ಸ್ವರಚಿತ ಕವನವನ್ನು ವಾಚಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ಕವಿದ ಮನಗಳಲ್ಲಿ ಸಿರಿಹೊನಲು. ಹನಿ ಹನಿ ತುಂತುರು ಹನಿಯಾಗಿ ಸುರಿದೀತು, ಕಮರಿದ ಒಡಲಿನ ಬೇಗೆಗೆ ತಂಪೆರೆದೀತು. ಹನಿ ಹನಿ ತುಂತುರು ಹನಿಯಾಗಿ ಸುರಿದೀತು, ಕಮರಿದ ಒಡಲಿನ ಬೇಗೆಗೆ ತಂಪೆರೆದೀತು. ಸಕಲ ಜೀವರಾಶಿಯ ತೀರದ ದಾಹ ನೀಗಿತು ಎಂಬ ಆಶಯ ಕ್ಷಣಾರ್ಧದಲ್ಲಿ ಕರಗಿತು. ಸಕಲ ಜೀವರಾಶಿಯ ತೀರದ ದಾಹ ನೀಗಿತು ಎಂಬ ಆಶಯ ಕ್ಷಣಾರ್ಧದಲ್ಲಿ ಕರಗಿತು. ಮಾಯಾವಿಯಂತೆ ಎಲ್ಲಿಂದಲೋ ಬಂದ ಗಾಳಿ ಆರ್ಭಟಕ್ಕೆ ಹಾರಿದವು ಮೇಘಗಳು. ಮಾಯಾವಿಯಂತೆ ಎಲ್ಲಿಂದಲೋ ಬಂದ ಗಾಳಿ ದಳದಲ್ಲಿ ಹರಡಿತು ಶುಭ್ರ ನೀಲಾಕಾಶ, ಚದುರಿದವು ಮನದಲ್ಲಿ ಮೂಡಿದ ಚಿತ್ರಗಳು. ಬಾಂದಳದಲ್ಲಿ ಹರಡಿತು ಶುಭ್ರ ನೀಲಾಕಾಶ, ಚದುರಿದವು ಮನದಲ್ಲಿ ಮೂಡಿದ ಚಿತ್ರಗಳು. ಅದೇ ನೀರಿಲ್ಲದ ಬರಡು ಭೂಮಿ, ನಿಸ್ತೇಜ ಮುಖ, ಮನದಾಳದಿಂದ ಹೊರಬರುವ ನಿಟ್ಟುಸಿರು. ಅದೇ ನೀರಿಲ್ಲದ ಬರಡು ಭೂಮಿ, ನಿಸ್ತೇಜ ಮುಖ, ಮನದಾಳದಿಂದ ಹೊರಬರುವ ನಿಟ್ಟುಸಿರು. ಕ್ಷೀರಕ್ರಾಂತಿ ಹಸಿರು ಕ್ರಾಂತಿ ಬರೀ ಮಾತು, ಸಾಲದ ಶೂಲಕ್ಕೆ ಕೊರಳು ನೀಡಿದ್ದಾಯಿತು. ಕ್ಷೀರಕ್ರಾಂತಿ ಹಸಿರು ಕ್ರಾಂತಿ ಬರೀ ಮಾತು, ಸಾಲದ ಶೂಲಕ್ಕೆ ಕೊರಳು ನೀಡಿದ್ದಾಯಿತು. ನೇಗಿಲ ಯೋಗಿ ಅನ್ನದಾತನ ನಿತ್ಯ ಅಳಲು, ಹೊಟ್ಟೆ ತುಂಬಿದವರ ಮುಂದೆ ಬರೀ ಗೋಳು. ನೇಗಿಲ ಯೋಗಿ ಅನ್ನದಾತನ ನಿತ್ಯ ಅಳಲು, ಹೊಟ್ಟೆ ತುಂಬಿದವರ ಮುಂದೆ ಬರೀ ಗೋಳು. ಸರ್ಕಾರದಿಂದ ಬಂದ ಹಲವು ಸವಲತ್ತುಗಳು ನುಂಗಿವೆ ಕಚೇರಿಯ ಜೀವಂತ ಕಡತಗಳು. ಸರ್ಕಾರದಿಂದ ಬಂದ ಹಲವು ಸವಲತ್ತುಗಳು ನುಂಗಿವೆ ಕಚೇರಿಯ ಜೀವಂತ ಕಡತಗಳು. ಪ್ರತಿ ಸರ್ಕಾರದ ಘೋಷಣೆ ರೈತರ ಉದ್ಧಾರ, ಪ್ರತಿ ಸರ್ಕಾರದ ಘೋಷಣೆ ರೈತರ ಉದ್ಧಾರ. ಭಾರತದ ಬೆನ್ನೆಲುಬು ಪ್ರಶ್ನಿಸುತ್ತಿದೆ ಎಂದು, ಭಾರತದ ಬೆನ್ನೆಲುಬು ಪ್ರಶ್ನಿಸುತ್ತಿದೆ ಎಂದು. ಕೇಳಿದ್ದಕ್ಕೆ ಧನ್ಯವಾದಗಳು.